ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ವ್ಯಾಸಮುನಿಯು ಮುಂದಿನ ಧರ್ಮ ವಿವರಗಳನ್ನೆಲ್ಲ ಭೀಷ್ಮನಿಗೆ ಕೇಳುವಂತೆ ಯುಧಿಷ್ಠಿರನಿಗೆ ತಿಳಿಸಲು, ಯುಧಿಷ್ಠಿರನು ಕೃಷ್ಣ ಧೃತರಾಷ್ಟ್ರಾದಿಗಳೊಡನೆ ಕೌರವ ರಾಜಧಾನಿಯನ್ನು ಪ್ರವೇಶಿಸಿದುದು ಎಂಬ 36ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಜನಮೇಜಯ ರಾಜ, ಯುಧಿಷ್ಠಿರನು ವ್ಯಾಸಮುನಿಯನ್ನು ಕುರಿತು, ಓ ಮುನೀಂದ್ರ, ಧರ್ಮ ಧರ್ಮ ವಿವರಗಳನ್ನೆಲ್ಲ ನಾನು ಸವಿಸ್ತಾರವಾಗಿ ಕೇಳಬೇಕೆಂದಿರುವೆನು. ರಾಜಧರ್ಮಗಳನ್ನು, ಚಾತುರ್ವರ್ಣ್ಯ ಧರ್ಮಗಳನ್ನು, ಆಪತ್ಕಾಲದಲ್ಲಿ ನಡೆದುಕೊಳ್ಳಬೇಕಾದ ನೀತಿ ಧರ್ಮಗಳನ್ನು ನಾನು ತಿಳಿಯಬೇಕೆಂದಿರುವೆನು. ನಾನು ಧರ್ಮಲೋಪವಿಲ್ಲದೆ ಈ ಭೂಮಿಯನ್ನು ಪಾಲಿಸುವ ರೀತಿ ಯಾವುದು? ನಿನ್ನಿಂದ ನಾನು ಪ್ರಾಯಶ್ಚಿತ್ತ ವಿಷಯಗಳನ್ನು, ಭಕ್ಷ್ಯ ಅಭಕ್ಷ್ಯ ವಿಭಾಗಗಳನ್ನು ಕೇಳಿದ ಮೇಲೆ ನನಗೆ ಆ ಧರ್ಮ ವಿವರಗಳನ್ನೆಲ್ಲ ಕೇಳಬೇಕೆಂಬ ಕುತೂಹಲವು ಉತ್ಸಾಹವು ಮೇಲೆ ಮೇಲೆ ಹೆಚ್ಚಿದೆ. ಧರ್ಮಾಚರಣೆಯು ಧರ್ಮ ರಾಜ್ಯ ಭಾರವು ಯಾವಾಗಲೂ ಒಂದಕ್ಕೊಂದಕ್ಕೆ ವಿರುದ್ಧಗಳೇ. ಆದುದರಿಂದ ನನ್ನ ಮನಸ್ಸು ಅದೇ ಚಿಂತೆಯಿಂದ ಯಾವಾಗಲೂ ಕಳವಳಿಸುತ್ತಿದೆ ಎಂದನು. ಈ ಮಾತನ್ನು ಕೇಳಿ ವೇದಜ್ಞನು ಸರ್ವಜ್ಞನೂ ಆದ ವ್ಯಾಸಮುನಿಯು ನಾರದನ ಮುಖವನ್ನು ನೋಡಿ ಆಮೇಲೆ ಧರ್ಮರಾಜನನ್ನು ಕುರಿತು, ಓ ರಾಜೇಂದ್ರ, ನೀನು ಆ ಧರ್ಮ ವಿವರಗಳನ್ನೆಲ್ಲ ಸಂಪೂರ್ಣವಾಗಿ ತಿಳಿಯಬೇಕೆಂದು ಬಯಸುವುದಾದರೆ ನಿಮ್ಮ ಕುರುಕುಲಕ್ಕೆಲ್ಲ ಪಿತಾಮಹನು ವಯೋವೃದ್ಧನೂ ಆದ ಭೀಷ್ಮನ ಬಳಿಗೆ ಹೋಗು. ಅವನು ಧರ್ಮ ರಹಸ್ಯಗಳಲ್ಲಿ ನಿನಗಿರುವ ಎಲ್ಲ ಸಂಶಯಗಳನ್ನು ನೀಗಿಸುವನು. ಅವನು ಸಮಸ್ತವನ್ನು ತಿಳಿದವನು. ಅವನಿಗೆ ತಿಳಿಯದ ಧರ್ಮಗಳಿಲ್ಲ. ಸ್ವರ್ಗ, ಮರ್ತ್ಯ, ಪಾತಾಳಗಳೆಂಬ ಮೂರು ಲೋಕಗಳಲ್ಲಿಯೂ ಪ್ರವಹಿಸಿದ ದೇವನದಿಯಾದ ಗಂಗೆಯಲ್ಲಿ ಅವನು ಹುಟ್ಟಿದವನು. ಅವನು ಇಂದ್ರಾದಿ ದೇವಶ್ರೇಷ್ಠರನ್ನು ಸಾಕ್ಷಾತ್ತಾಗಿ ನೋಡಿದವನು. ಬೃಹಸ್ಪತಿ ಮೊದಲಾದ ದೇವರ್ಷಿಗಳನ್ನೆಲ್ಲ ಅನೇಕಾವರ್ತಿ ಆಗಾಗ ಅನುವರ್ತಿಸಿ ಅವರನ್ನು ಸೇವೆಯಿಂದ ಸಂತೋಷಗೊಳಿಸಿ ರಾಜನೀತಿಗಳನ್ನೆಲ್ಲ ಓದಿರುವವನು. ದೈತ್ಯ ರಾಕ್ಷಸರ ಗುರುವೆನಿಸಿದ ಭೃಗುವು ಯಾವ ಅರ್ಥಶಾಸ್ತ್ರವನ್ನು ತಿಳಿದಿರುವನೋ ಅದನ್ನು ವ್ಯಾಖ್ಯಾನ ಸಹಿತವಾಗಿ ಅನೇಕ ಧರ್ಮಗಳನ್ನು ಅವನಿಂದಲೇ ಸಾಕ್ಷಾತ್ತಾಗಿ ಕಲಿತಿರುವನು. ಮತ್ತು ಆ ಭೀಷ್ಮನು ಭೃಗುಪುತ್ರನಾದ ಪರಶುರಾಮನಿಂದಲೂ ಚ್ಯವನ ಮಹರ್ಷಿಯಿಂದಲೂ ವಸಿಷ್ಠ ಮುನಿಯಿಂದಲೂ ವೇದವೇದಾಂಗಗಳನ್ನೆಲ್ಲ ಕಲಿತಿರುವನು. ಅವನು ಮಹಾಧೀಮಂತನು, ಅನೇಕ ವ್ರತಗಳನ್ನು ನಡೆಸಿದವನು. ಮತ್ತು ಆ ಪುರುಷ ತಿಲಕನು ಅಧ್ಯಾತ್ಮ ವಿದ್ಯೆಯ ತತ್ವಗಳನ್ನೆಲ್ಲ ತಿಳಿದು ಮಹಾ ತೇಜಸ್ವಿ ಎನಿಸಿದ ಬ್ರಹ್ಮನ ಮೊದಲನೆಯ ಪುತ್ರನಾದ ಸನತ್ಕುಮಾರನಿಂದ ಆತ್ಮವಿದ್ಯೆಯನ್ನು, ಮಾರ್ಕಂಡೇಯನಿಂದ ಸನ್ಯಾಸ ಧರ್ಮವನ್ನು, ಪರಶುರಾಮನಿಂದಲೂ ಇಂದ್ರನಿಂದಲೂ ಶಸ್ತ್ರವಿದ್ಯೆಯನ್ನು ಪೂರ್ಣವಾಗಿ ಕಲಿತಿರುವನು.
ಅವನು ಮನುಷ್ಯ ಜನ್ಮವುಳ್ಳವನಾದರೂ ಮರಣವೆಂಬುದು ಆತನ ಇಚ್ಛಾಧೀನವಾಗಿರುವುದು. ಪುತ್ರನಿಲ್ಲದವನಾದರೂ ಅವನಿಗೆ ಎಲ್ಲ ಪುಣ್ಯಲೋಕಗಳು ಉಂಟೆಂಬುದು ಲೋಕವಿದಿತವಾಗಿದೆ. ಪುಣ್ಯಶಾಲಿಗಳಾದ ಬ್ರಹ್ಮರ್ಷಿಗಳೆಲ್ಲರೂ ಯಾವಾಗಲೂ ಅವನಿಗೆ ಸಭ್ಯರಾಗಿ ಕೇಳಿ ತಿಳಿದುಕೊಳ್ಳುತ್ತಿದ್ದರು. ತಿಳಿಯಬೇಕಾದ ವಿಷಯಗಳಲ್ಲಿ ಅವನಿಗೆ ತಿಳಿಯದುದು ಯಾವುದೊಂದೂ ಇಲ್ಲ. ಎಲ್ಲ ಧರ್ಮಸೂಕ್ಷ್ಮಗಳನ್ನು ತತ್ವಗಳನ್ನು ತಿಳಿದವನು ಈಗ ಆ ಭೀಷ್ಮನೊಬ್ಬನೇ. ಆದುದರಿಂದ ಅವನು ಪ್ರಾಣವನ್ನು ಬಿಡುವುದಕ್ಕೆ ಮೊದಲೇ ನೀನು ಅಲ್ಲಿಗೆ ಹೋದರೆ ಅವನು ಎಲ್ಲವನ್ನೂ ನಿನಗೆ ಉಪದೇಶಿಸುವನು ಎಂದನು. ಆಗ ಧರ್ಮರಾಜನು, ಅಯ್ಯೋ ಮುನೀಂದ್ರ, ನಾನು ಮಹಾಪಾಪ ಕಾರ್ಯವನ್ನು ಮಾಡಿದವನು, ಭಯಂಕರವಾದ ದೊಡ್ಡ ಜ್ಞಾತಿ ವಧವನ್ನು ನಡೆಸಿದವನು, ಸಮಸ್ತ ಲೋಕಕ್ಕೂ ಅನರ್ಥವನ್ನು ತಂದಿಟ್ಟವನು, ಭೂಮಿಯ ಮೊತ್ತಕ್ಕೆ ನಾಶವನ್ನುಂಟು ಮಾಡಿದವನು. ಅಷ್ಟೇಕೆ ನಿಷ್ಕಪಟವಾಗಿ ಯುದ್ಧ ಮಾಡುತ್ತಿದ್ದ ಆ ಪಿತಾಮಹನನ್ನೇ ನಾನು ಕಪಟದಿಂದ ಕೊಲ್ಲಿಸಿ ದ್ರೋಹಿಯಾದೆನು. ಇಂತಹ ನಾನು ಆ ಮಹಾತ್ಮನ ಬಳಿಗೆ ಹೋಗಿ ಹೇಗೆ ಮುಖವನ್ನು ತೋರಿಸಲಿ? ಪಾಪಿಯಾದ ನಾನು ಅವನನ್ನು ಹೇಗೆ ಮಾತನಾಡಿಸಲಿ ಎಂದನು. ಈ ದೈನ್ಯೋಕ್ತಿಗಳನ್ನು ಕೇಳಿದೊಡನೆ ಯಾದವ ಕುಲತಿಲಕನಾದ ಶ್ರೀಕೃಷ್ಣನು ಮುಂದಿನ ಲೋಕಹಿತವನ್ನು ಉದ್ದೇಶಿಸಿ, ಓ ಧರ್ಮರಾಜ, ನೀನು ಹೀಗೆ ಹಿಂದಿನ ದುಃಖವನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಇಂತಹ ನಿರ್ಬಂಧಗಳನ್ನೆಲ್ಲ ತಂದುಕೊಳ್ಳುವುದು ಈಗ ಎಷ್ಟು ಮಾತ್ರಕ್ಕೂ ಉಚಿತವಲ್ಲ. ವ್ಯಾಸ ಮಹರ್ಷಿಯ ಮಾತನ್ನು ಕೇಳು. ಮಹಾ ತೇಜಸ್ವಿಗಳಾದ ನಿನ್ನ ತಮ್ಮಂದಿರು, ಅನೇಕ ಬ್ರಾಹ್ಮಣರು, ಹತಶೇಷರಾದ ರಾಜರು ಬೇಸಗೆಯ ಕೊನೆಯಲ್ಲಿ ಮೇಘವನ್ನು ಹೇಗೋ ಹಾಗೆ ತಮ್ಮ ರಕ್ಷಣೆಗಾಗಿ ನಿನ್ನನ್ನು ಎದುರು ನೋಡುತ್ತಿರುವರು. ಚತುರ್ವರ್ಣಗಳಿಂದ ತುಂಬಿದ ಕುರುಜಾಂಗಲ ರಾಜ್ಯವೆಲ್ಲ ರಕ್ಷಣೆಗಾಗಿ ನಿನ್ನನ್ನು ಎದುರು ನೋಡುತ್ತಿದೆ. ಮಹಾತ್ಮರಾದ ಈ ಬ್ರಾಹ್ಮಣರ ಪ್ರೀತಿಗಾಗಿಯೂ ಅಪಾರ ತೇಜಸ್ವಿಯಾದ ಈ ವ್ಯಾಸ ಮಹರ್ಷಿಗಾಗಿಯೂ ನನ್ನ ಮತ್ತು ದ್ರೌಪದಿಯ ಸಂತೋಷಕ್ಕಾಗಿಯೂ ಲೋಕಹಿತವಾದ ಕಾರ್ಯವನ್ನು ನಡೆಸು ಎಂದನು. ಕೃಷ್ಣನ ಆಜ್ಞೆಯಾದೊಡನೆ ಧರ್ಮರಾಜನ ಮನಸ್ಸು ತಿರುಗಿತು. ಕೂಡಲೇ ಮೇಲೆದ್ದು ನಿಂತು ತನ್ನ ಚಿಂತಾವ್ಯಸನಗಳನ್ನೆಲ್ಲ ಬಿಟ್ಟು ಹೊರಟನು. ಅವನ ಹಿಂದೆ ಕೃಷ್ಣನು, ಅರ್ಜುನನು, ವ್ಯಾಸನು, ದೇವಸ್ಥಾನ ಮುನಿಯು, ಇನ್ನೂ ಅನೇಕರು ಅವನಿಗೆ ಸಮಾಧಾನವನ್ನು ಹೇಳುತ್ತಾ ಹೊರಟರು. ಅವನು ತನ್ನಲ್ಲಿ ತಾನು ನಿಶ್ಚಯಿಸಿಕೊಂಡು ಶಾಂತ ಚಿತ್ತನಾದನು. ನಕ್ಷತ್ರಗಳಿಂದ ಪರಿವೃತನಾದ ಚಂದ್ರನಂತೆ ಆ ಧರ್ಮರಾಜನು ಅವರೆಲ್ಲರಿಂದ ಪರಿವೃತನಾಗಿ ಹಸ್ತಿನಾವತಿಯ ಪ್ರಯಾಣಕ್ಕೆ ಸಿದ್ಧನಾದನು. ಪ್ರಯಾಣ ಕಾಲದಲ್ಲಿ ಅನೇಕ ದೇವ ಬ್ರಾಹ್ಮಣರನ್ನು ಪೂಜಿಸಿದನು. ಒಡನೆಯೇ 16 ಒಳ್ಳೆಯ ಕುದುರೆಗಳನ್ನು ಕಟ್ಟಿದ ಶುಭ ಲಕ್ಷಣಗಳುಳ್ಳ ರಥವು ಸಿದ್ಧವಾಯಿತು. ಕಂಬಳಿಗಳಿಂದಲೂ ಕೃಷ್ಣಾಜನಗಳಿಂದಲೂ ಅಲಂಕೃತವಾಗಿ ಮಂತ್ರದಿಂದ ಅರ್ಚಿತವಾದ ಆ ದಿವ್ಯ ರಥದ ಸುತ್ತಲೂ ವಂದಿ ಮಾಗಧರು ಸ್ತುತಿಸುತ್ತಿದ್ದರು. ಸೋಮದೇವನು ಅಮೃತಮಯವಾದ ರಥವನ್ನು ಏರುವಂತೆ ಧರ್ಮರಾಜನು ಆ ರಥವನ್ನೇರಿದನು. ಭೀಮನು ಸಾರಥಿಯಾಗಿ ಕುಳಿತು ಕುದುರೆಯ ಹಗ್ಗಗಳನ್ನು ಹಿಡಿದನು. ಅರ್ಜುನನು ಶ್ವೇತ ಛತ್ರವನ್ನು ಹಿಡಿದನು. ಬಿಳಿಯ ಮೇಘವುಳ್ಳ ಆಕಾಶದಲ್ಲಿ ನಕ್ಷತ್ರಾವೃತವಾದ ಚಂದ್ರನಂತೆ ಧರ್ಮರಾಜನ ತಲೆಯ ಮೇಲೆ ಛತ್ರವು ಶೋಭಿಸುತ್ತಿತ್ತು. ನಕುಲ ಸಹದೇವರಿಬ್ಬರು ಚಂದ್ರ ಕಿರಣದಂತಿರುವ ಎರಡು ಚಾಮರಗಳನ್ನು ಬೀಸುತ್ತಿದ್ದರು.
ಆ 5 ಮಂದಿ ಸಹೋದರರು ಒಂದೇ ರಥದಲ್ಲಿ ಏರಿದ್ದಾಗ ಪಂಚಮಹಾಭೂತಗಳು ಒಂದೇ ಕಡೆಯಲ್ಲಿ ಸೇರಿದ್ದಂತೆ ಕಾಣಿಸಿತು. ಧೃತರಾಷ್ಟ್ರ ಪುತ್ರನಾದ ಯುಯುತ್ಸುವು 4 ಕುದುರೆಗಳುಳ್ಳ ಬೇರೊಂದು ಉತ್ತಮ ರಥವನ್ನೇರಿ ಧರ್ಮರಾಜನ ಹಿಂದೆ ಹೊರಟನು. ಶ್ರೀಕೃಷ್ಣನು ಸಾತ್ಯಕಿಯು ಶೈಬ್ಯ ಸುಗ್ರೀವಗಳೆಂಬ 2 ಕುದುರೆಗಳನ್ನು ಕಟ್ಟಿದ ಸುವರ್ಣ ರಥಗಳನ್ನೇರಿ ಅವನ ಹಿಂದೆ ಹೊರಟರು. ಧೃತರಾಷ್ಟ್ರ ಗಾಂಧಾರಿಯರಿಬ್ಬರು ನರಯಾನವನ್ನೇರಿ, ಅಂದರೆ ಪಲ್ಲಕ್ಕಿಯಲ್ಲಿ ಎಲ್ಲರಿಗೂ ಮುಂದೆ ಹೊರಟರು. ಕುಂತಿ, ದ್ರೌಪದಿ, ಸುಭದ್ರೆ ಮೊದಲಾದ ಕೌರವ ಸ್ತ್ರೀಯರು ವಿದುರನನ್ನು ಮುಂದಿಟ್ಟುಕೊಂಡು ವಿವಿಧ ವಾಹನಗಳನ್ನೇರಿ ಹೊರಟರು. ಹೀಗೆ ಅನೇಕ ರಥಗಳು, ವಾಹನಗಳು, ಚತುರಂಗಗಳು ಅಲಂಕೃತಗಳಾಗಿ ಸಾಲಾಗಿ ಹೊರಟವು. ಸೂತ ಮಾಗಧ ವಂದಿಗಳೆಲ್ಲ ಸ್ತುತಿ ವಾಕ್ಯಗಳಿಂದ ಹಾಡುತ್ತಿರಲು ಧರ್ಮರಾಜನು ಅತಿ ವೈಭವದಿಂದ ಹಸ್ತಿನಾಪುರವನ್ನು ಪ್ರವೇಶಿಸಿದನು. ಪ್ರಜೆಗಳು ಅವನನ್ನು ನೋಡುವುದಕ್ಕಾಗಿ ಕಿಕ್ಕಿರಿಸಿ ತುಂಬಿದರು. ಪುರಜನರು ಬೀದಿಗಳನ್ನೆಲ್ಲ ಅಲಂಕರಿಸಿ ಧರ್ಮರಾಜನನ್ನು ಎದುರುಗೊಂಡು ಬಂದರು. ಎಲ್ಲಿ ನೋಡಿದರೂ ಧ್ವಜಗಳು, ಬಿಳಿಯ ತೋರಣಗಳು, ಪುಷ್ಪ ಮಾಲಿಕೆಗಳು, ಧೂಪ ದೀಪಗಳು, ಸುಗಂಧ ಸೇಚನಗಳು, ಇವುಗಳಿಂದ ಬೀದಿಗಳೆಲ್ಲವೂ ಮತ್ತು ಅರಮನೆಯ ಸುತ್ತಮುತ್ತಿನ ಪ್ರದೇಶಗಳೆಲ್ಲವೂ ಶೃಂಗರಿಸಲ್ಪಟ್ಟಿದ್ದವು. ಪುರದ್ವಾರದಲ್ಲಿ ಪೂರ್ಣ ಕುಂಭಗಳು, ಪುಷ್ಪ ಮಾಲಿಕೆಗಳು ಇಡಲ್ಪಟ್ಟಿದ್ದವು. ಹೀಗೆ ಧರ್ಮರಾಜನು ಪುರಜನರ ಜಯ ಜಯ ಶಬ್ದಗಳೊಡನೆ ಸರ್ವಾಲಂಕಾರ ಭೂಷಿತವಾದ ಹಸ್ತಿನಾಪುರದ ದ್ವಾರವನ್ನು ತನ್ನ ಸಮಸ್ತ ಮಿತ್ರರೊಡನೆ ಪ್ರವೇಶಿಸಿದನು. ಇದು 36ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.